ಹಾಯ್ ಹಲೋ ನಮಸ್ತೆ ವೀಕ್ಷಕರೇ. ಇಂದು ಹಾವೇರಿ ಜಿಲ್ಲೆ ಶಿಗ್ಗಾವಿ 83ನೇ ವಿಧಾನಸಭಾ ಕ್ಷೇತ್ರದಲ್ಲಿ ದುಂಡಸಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತ ಯತ್ನಳ್ಳಿ ತಾಲೂಕು ಪಂಚಾಯತಿ ಮಾಜಿ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಸೋಮವ್ವ ಅಶೋಕ್ ರಾಠೋಡ್ ಅವರು ಇಂದು ನಮ್ಮ ನ್ಯೂಸ್ 43 ಇಂಡಿಯಾದ ಮುಂಬರ್ತಾ ಇರುವಂತ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣಾ ವಿಷಯಗಳ ಬಗ್ಗೆ ಮತ್ತು ಇವರ ಯತ್ನಳ್ಳಿ ಕ್ಷೇತ್ರದಲ್ಲಿ ತಾಲೂಕು ಪಂಚಾಯತಿಯಿಂದ ಬರುವಂತ ಪ್ರತಿಯೊಂದು ಅನುದಾನದಿಂದ ಮತ್ತು ಯತ್ನಳ್ಳಿ ಕ್ಷೇತ್ರಕ್ಕೆ ಯಾವ್ಯಾವ ಅನುದಾನದಿಂದ ಡೆವಲಪ್ಮೆಂಟ್ಗೆ ಪಾತ್ರ ವಹಿಸಿರ್ತಕ್ಕಂಥ ಸೋಮವ್ವ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋದು. ಅಮ್ಮ ನಮಸ್ತೆ.
ನಮಸ್ಕಾರ ಸರ್.
ಅಮ್ಮ, ತಮ್ಮ ಪೂರ್ಣ ಹೆಸರು?
ಸೋಮಾ ಅಶೋಕ್ ರಾಠೋಡ್ ಸರ್.
ಸೋಮವ್ವ ಅಶೋಕ ರಾಠೋಡ್.
ಅಶೋಕ್ ರಾಠೋಡ್ ಸರ್.
ತಾವು ಯಾವ ಕ್ಷೇತ್ರದಿಂದ ಆಯ್ಕೆಯಾದ್ರಿ?
ನಾವು ಯತ್ನಳ್ಳಿ ಕ್ಷೇತ್ರದಿಂದ ಆಯ್ಕೆ ಆಗಿದ್ದೇವೆ ಸರ್.
ಯತ್ನಳ್ಳಿ ಕ್ಷೇತ್ರದಿಂದ ತಾವು ಆಯ್ಕೆ ಆಗಿದ್ರಿ. ಸರಿ, ಯತ್ನಳ್ಳಿ ತಾಲೂಕು ಪಂಚಾಯತಿ ಕ್ಷೇತ್ರದಿಂದ ತಾವು ಆಯ್ಕೆ ಆದಾಗ ತಾವು ತಮ್ಮ ಪ್ರಚಾರಕ್ಕಂತ ಹೋಗಿದ್ರಿ.
ಹ್ಞೂ ಸರ್.
ಜನರು ನಿಮ್ಮ ಮುಂದುಗಡೆ ಯಾವ್ಯಾವ ಕೆಲಸಗಳ ಬಗ್ಗೆ ಬೇಡಿಕೆಗಳನ್ನು ಇಡ್ತಿದ್ರು?
ಸರ್, ನಮ್ಗೆ ರೋಡಿನ ಬಗ್ಗೆ ಹೇಳ್ತಿದ್ರು ಮತ್ತು ಸೋಲಾರಿನ ಬಗ್ಗೆ ಹೇಳ್ತಿದ್ರು. ಅದನ್ನ ಮಾಡಿಸ್ಕೊಡ್ರಿ ನಮ್ಗೆ, ಇದನ್ನ ಮಾಡಿಸ್ಕೊಡ್ರಿ ಅಂತ ಹೇಳ್ತಿದ್ರು. ಇಲ್ಲ ಮಾಡಿಸ್ಕೊಡ್ತೇವೆ ಅಂತ ಹೇಳ್ತಿದ್ರು ಸರ್.
ಸರಿ ಅಮ್ಮ, ತಾವು ಕೆಲಸ ಬಗ್ಗೆ ತಾವು ಹೇಳ್ತಾ ಇದ್ರಿ. ಭಾರತೀಯ ಜನತಾ ಪಕ್ಷದಿಂದ ತಾವು ಆಯ್ಕೆ ಆದ ಮೇಲೆ ಏನು ಮೊದಲನೇ ಬಾರಿ ತಾವು ತಾಲೂಕ್ ಪಂಚಾಯತಿಗೆ ಗೆದ್ದು ಬಂದರೆ, ಗೆದ್ದ ಆಯ್ಕೆ ಆದ ಮೇಲೆ ಯಾವ್ಯಾವ ಕೆಲಸಗಳನ್ನ ತಾವು ಮಾಡಿಸಿದ್ರಿ?
ಯಾವ ಕೆಲಸ ಮಾಡಿಸ್ಬೇಕಂದ್ರ ನಾವು ಇದು ರೋಡಿನ ಕೆಲಸ ಮಾಡಿಸ್ಬೇಕು, ಮತ್ತು ದೇವಸ್ಥಾನ ಸಭಾಭವನ ಅಂತ ಮಾಡಿಸ್ಬೇಕು ಸರ್. ಮತ್ತು ಬೇರೆ ಕಡೆ ಹೊಲದಾಗ ರಸ್ತೆ ಅದು ಬಂದಿರ್ತೈತೆ ಸರ್, ಅದನ್ನು ಮಾಡಿಸ್ಬೇಕಂತ ಅಂದ್ಕೊಂಡಿದ್ವಿ ಸರ್. ಅದನ್ನು ಮಾಡಿಸಿದ್ದೀವಿ ಸರ್.
ತಾವು ಮಾಡಿಸಿದ್ರಿ?
ಮಾಡಿಸೀವಿ ಸರ್.
ಸರಿ, ಈ ಯತ್ನಳ್ಳಿ ಗ್ರಾಮಕ್ಕೆ ಜನರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು, ಈಗ ನೀರಿನ ಬಗ್ಗೆ ಆಗಿದೆ, ನೀರಿನ ಸಮಸ್ಯೆಗೆ ಯಾವ ರೀತಿ ಪರಿಹಾರ ಕೊಟ್ರಿ ತಮ್ಮ ಅಧಿಕಾರದಲ್ಲಿ ತಾವು?
ಸರ್ಕಾರಿ ಟ್ಯಾಂಕ್ ಅಂತೂ ಮಾಡಿಸಿದ್ದೀವಿ ರೀ, ಅದನ್ನೆಲ್ಲ ಮಾಡಿದ್ದೀವಿ. ಮತ್ತು ರಸ್ತೆಗಳು ರೀ, ಮತ್ತು ಪೂಲೆಲ್ಲ ಹಾಕವಲ್ಲ, ಆ ಥರ ನಾವು ಅವ್ರಿಗೆ ಕೆಲಸವನ್ನು ಮಾಡಿಸಿದ್ದೇವೆ ರೀ. ಮತ್ತು ರಾಟಿ ಅಂತ ಆಗಲಿ, ಅವ್ರ ಹೊರಗಿಂದೆಲ್ಲ ಕೆಲಸ ಐತಲ್ಲ, ಎಲ್ಲ ಮಾಡಿಸ್ಕೊಟ್ಟೇವಿ ರೀ ಸರ್. ಟ್ಯಾಂಕ್ ಕಟ್ಸೋದು ಮತ್ತು ಸೋಲಾರ್ ಹಾಕ್ಸೋದು, ಇದೆಲ್ಲ ಈ ಥರ ಅವ್ರಿಗೆ ಮಾಡಿಸ್ಕೊಟ್ಟಿದ್ದೀವಿ ಸರ್.
ಹೇಳ್ತಾ ಇದ್ರಿ ಕಾಲುವೆ ಅದು ಮತ್ತೆ ನೀರಿನ ವ್ಯವಸ್ಥೆಗಂತೂ ಮಾಡಿ ಅಂತ ಹೇಳ್ತಾ ಇದ್ರಿ. ಈ ರೈತರಿಗಾಗಿ ಬಂದಿರತಕ್ಕಂತ ನಮ್ಮ ಹೊಲ ನಮ್ಮ ರಸ್ತೆ, ಇದಕ್ಕೆ ಯಾವ ರೀತಿ ಕೆಲಸ ಮಾಡಿದ್ರಮ್ಮ ಇದ್ರಲ್ಲಿ?
ಯಾವ ಥರ ಅಂದ್ರೆ ಅವರಿಗೆ ನಾವು ರಸ್ತೆಯನ್ನು ತಂದು ಎಲ್ಲಾನು ಇದನ್ನ ಮಾಡಿಸಿ ಮತ್ತು ಹೊಲಕ್ಕೆ ಹೋಗುವಂಥ ರಸ್ತೆಯನ್ನ ಮಾಡಿಸ್ಕೊಟ್ಟಿದ್ದೀವಿ ಸರ್ ಅವ್ರಿಗೆ. ಈ ಥರ ಮಾಡಿಸ್ಕೊಟ್ಟಿದ್ದೀವಿ ರೀ ಅವ್ರಿಗೆ. ಈ ಥರ ರಸ್ತೆ ಚಕಡಿ ಹೋಗಾಕ, ಅವ್ ಜನ ಹೋಗಾಕ ರಸ್ತೆಯನ್ನು ಮಾಡಿದ್ದೀವಿ ಸರ್ ಇಷ್ಟೆಲ್ಲ.
ಸರಿ, ಈ ನೀರಿನ ಸೌಲಭ್ಯಗಳನ್ನು ಬೋರ್ವೆಲ್ ಗಳನ್ನಾಗಿರ್ಲಿ ಮತ್ತು ನೀರಿನ ಟ್ಯಾಂಕ್ ಗಳನ್ನಾಗಿರ್ಲಿ, ನಿಮ್ಮ ಈ ಕ್ಷೇತ್ರದಲ್ಲಿ ಜನರಿಗೆ ನೀರಿನ ಸಮಸ್ಯೆ ಯಾವ ರೀತಿ ಪರಿಹಾರ ಕೊಟ್ರಿ ಅಮ್ಮ ನೀವು?
ಅವ್ರಿಗೆ ಬೋರ್ವೆಲ್ ತೆಗೆಸಿ ಟ್ಯಾಂಕಿಯನ್ನು ಕಟ್ಟಿಸಿ ಕೊಟ್ಟಿದ್ದೀವಿ ಸರ್ ಅವರಿಗೆ. ಈ ಥರ ಎಲ್ಲ ನಾವು ಅವರಿಗೆ ಜನಕ್ಕೆ ಮಾಡುವಂಥದ್ದೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇವೆ.
ಸರಿ, ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು?
ತರುಣ್ ಅಶೋಕ್ ರಾಠೋಡ್. ರಾಠೋಡ್ ಅಂತೇಳಿ.
ತರುಣ್ ರಾಠೋಡ್, ತಾಲೂಕ್ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ತಮ್ಗೇನಾಗ್ಬೇಕು?
ನಮ್ಮ ತಾಯಿಯವರು ಸೋಮವ್ವ ಅಶೋಕ್ ರಾಠೋಡ್.
ಅವ್ರ ಹೆಸರು? ಸೋಮವ್ವ ಅಶೋಕ್ ರಾಠೋಡ್.
ಹಾಂ.
ಸರಿ ಸರ್, ಸೋಮವ್ವ ಅಶೋಕ್ ರಾಠೋಡ್ ಅವರು, ಅಶೋಕ್ ರಾಠೋಡ್ ಸರಿ, ನಿಮ್ ತಂದೆಯವರು ಇದ್ದಾಗ ಈ ಕ್ಷೇತ್ರದಾಗ ಯತ್ನಳ್ಳಿ ತಾಲೂಕ್ ಪಂಚಾಯತಿ ಕ್ಷೇತ್ರದಾಗ ಏನೇನ್ ಕೆಲಸಗಳನ್ನು ಮಾಡಿಸಿದ್ದಾರೆ ನಿಮ್ ತಾಯಿಯವರು ಮತ್ತು ನಿಮ್ ತಂದೆಯವರು ಕೂಡಿ ಹೇಳಿ ಸರ್.
ರೈತರಿಗೆ ಬೋರ್ವೆಲ್ ಅನ್ನ ಮಾಡಿಸ್ಕೊಟ್ಟಾರ್ರಿ, ಮತ್ತ ಚಕಡಿಗಳು ಹೋಗಕ್ ರೋಡ್ಗಳನ್ನ ಮಾಡಿಸ್ಕೊಟ್ಟಾರ, ಮತ್ತ ಈ ಕಡೆ ಕಾಲುವೆಗಳನ್ನ ಮಾಡಿಸ್ಕೊಟ್ಟಾರ, ಮತ್ತ ರೋಡ್ಗಳೆಲ್ಲ ಹಾಳಾಗಿದ್ವು ಅವನ್ನೆಲ್ಲ ಕ್ಲಿಯರ್ ಆಗಿ ಮಾಡ್ಕೊಟ್ಟಾರ. ಮತ್ತೆ ಈ ಕಡೆ ಬಲ್ಬ್ಗಳು ಇರ್ಲಿಲ್ಲ, ಬಲ್ಬ್ಗಳನ್ನ ಎಲ್ಲಾ ಕಡೆ ಹಾಕಿದ್ದಾರೆ. ದೇವಸ್ಥಾನಗಳೆಲ್ಲ ಕಟ್ಟಿದ್ದಿಲ್ಲ, ಈಗ ಸ್ವಲ್ಪ ಕ್ಲಿಯರ್ ಆಗಿದೆ. ಅಷ್ಟೇ.
ಸರಿ, ಈ ರೀತಿ ಕೆಲಸ ಮಾಡ್ತಾರೆ. ಕುಡಿಯುವ ನೀರಿನ ಸಮಸ್ಯೆ ಇದ್ದಾಗ ನಿಮ್ ತಾಯಿ ಆಗಿರ್ತಕ್ಕಂಥ ಸೋಮವಾರಾಗಿರ್ಲಿ ಮತ್ತು ಅಶೋಕ್, ದಿವಂಗತ ಅಶೋಕ್ ನಿಮ್ ತಂದೆಯವರಾಗಿರ್ಲಿ ಇದ್ದಾಗ ಈ ಕುಡಿಯುವ ನೀರಿನ ಸಮಸ್ಯೆ ಯಾವ ರೀತಿ ಪರಿಹಾರ ಕೊಟ್ರು ಸರ್ ನಿಮ್ ತಂದೆಯವರು ಮತ್ತು ನಿಮ್ ತಾಯಿಯವರು?
ಕುಡಿಯುವ ನೀರಿನ ಸಮಸ್ಯೆ ಅಂದ್ರೆ ಅವಾಗ ಟ್ಯಾಂಕರ್ಗಳು ಇರ್ಲಿಲ್ರಿ. ಅವಾಗ ಟ್ಯಾಂಕರ್ಗಳು ತುಂಬಾ ಕಮ್ಮಿ ಇದ್ವು.
ಹ್ಮ್
ಈಗ ಎಲ್ಲಾ ಕಡೆ ಟ್ಯಾಂಕರ್ಗಳಾಗಿದಾವೆ.
ಹ್ಮ್
ಮತ್ತ ಅವಾಗ ಬೇರೆ ಬೇರೆ ಕಡೆ ಹೋಗ್ಬೇಕಾಗಿತ್ತು ನೀರ್ ಕುಡಿಯಾಕ, ಇವಾಗ ಇಲ್ಲೇ ಸಿಗ್ತಾ ಇದೆ ಎಲ್ರು.
ಹ್ಮ್ ಹ್ಮ್. ಇಲ್ಲಿ ಕೊಡಿಸುವಂತ ಪ್ರಯತ್ನಗಳನ್ನು ತಾವು ತಮ್ಮ ತಾಯಿಯವರು ಮತ್ತು ನಿಮ್ಮ ತಂದೆಯವರು ಕೂಡ ಮಾಡಿದ್ದಾರೆ.
ಹ್ಮ್.
ಏನೇನ್ ಕೆಲಸಗಳನ್ನು ಸಂಪೂರ್ಣವಾಗಿ ಬೊಮ್ಮಾಯಿಯವರ ಕಡೆಯಿಂದ ತಗೊಂಡ್ಬಂದು ಏನ್ ಕೆಲಸಗಳನ್ನು ಮಾಡಿಸಿದ್ದಾರೆ? ಇಲ್ಲಿ ಜನರಿಗೆ ಒಂದು ಮನಿ ಕೊಡ್ಸುವಂತ ಪ್ರಯತ್ನ ಏನ್ ಮಾಡಿ ಎಷ್ಟು ಜನರಿಗೆ ಆಶ್ರಯ ಮನಿ ಕೊಡ್ಸಿದ್ದಾರೆ ಅಥವಾ ಕೊಟ್ಟಿದಾರ ಅಥವಾ ಪಂಚಾಯತಿಂದ ಕೊಡ್ಸಿದಾರ?
ಇಲ್ಲ, ತುಂಬಾ ಜನ ಪಂಚಾಯತಿಯಿಂದ ಮನೆಗಳನ್ನ ಕೊಡ್ಸಿದಾರೆ. ತುಂಬಾ ಜನ ಇವಾಗ ಮನೆಗಳೆಲ್ಲ ನೀರು ಮಳೆ ಬಿದ್ದಾಗ ಎಲ್ಲ ಹೋಗಿದ್ವು ರೀ, ಎಲ್ಲ ಮನೆ ಬಿದ್ದ್ಬಿಟ್ಟಿದ್ವು. ಇವಾಗೆಲ್ಲ ಕ್ಲಿಯರ್ ಆಗಿದಾವೆ, ಎಲ್ರು ಒಂದ್ ಲೆವೆಲ್ಲಿಗೆ ಕಟ್ಸಿದಾರೆ ಮನೆ.
ಸರಿ ಸರ್, thank you, ತುಂಬಾ ಧನ್ಯವಾದಗಳು ಇಬ್ಬರಿಗೂ.
ಹಾ, ನಮಸ್ತೆ.
ನಮಸ್ತೆ. ಇಷ್ಟೊಂದು ಮಾತನಾಡಿಕೆ ವೀಕ್ಷಕರೇ ಗಮನಿಸಿದ್ರ ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಸೋಮವ್ವ ಅಶೋಕ್ ರಾಠೋಡ್ ಅವರ ಪುತ್ರನಾಗಿರ್ತಕ್ಕಂಥ ತರುಣ್ ಅಶೋಕ್ ರಾಠೋಡ್ ಅವರ ವಿಚಾರಗಳು ನಮ್ಮ ತಂದೆಯವರಾಗಿರ್ತಕ್ಕಂಥ ಅಶೋಕರು ಇದ್ದಂತ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಕಡೆಯಿಂದ ಆಗಿರ್ಲಿ ಮತ್ತು ತಾಲೂಕ್ ಪಂಚಾಯತಿ ಕ್ಷೇತ್ರದಿಂದ ಆಗಿರ್ಲಿ ಅನೇಕ ಕೆಲಸಗಳನ್ನು ತಗೊಂಡ್ಬಂದು ಈ ಯತ್ನಳ್ಳಿ ಗ್ರಾಮಕ್ಕಾಗಿರ್ಲಿ ಅಥವಾ ಯತ್ನಳ್ಳಿ ಕ್ಷೇತ್ರಕ್ಕೆ ಬರುವಂತ ಐದಾರು ಹಳ್ಳಿಗಳಿಗೆ ಸಂಪೂರ್ಣವಾಗಿ ಕೆಲಸ ಮಾಡುವಂತ ಪ್ರಯತ್ನಗಳನ್ನ ಮಾಡಿದ್ದೇವೆ. ಆದ್ರೆ ಮುಂದಿನ ನಿರ್ಮಾಣಗಳಲ್ಲಿ ಮತ್ತು ನಾವು ಇದಕ್ಕೆ ಹಿಂದುಗಡೆ ಕೂಡ ತುಂಬಾ ಕೆಲಸಗಳನ್ನು ಮಾಡಿದ್ದೀವಿ. ಇದಷ್ಟು ನಮ್ಮ ಕೆಲಸ ವಿಚಾರಗಳನ್ನು ಮತ್ತು ನಾವು ಮಾಡಿದ್ದನ್ನು ಅವರು ನಮ್ಮ ನ್ಯೂಸ್ 43 ಇಂಡಿಯಾ ಮುಖಾಂತರ ಮಾಹಿತಿನ ಹಂಚಿಕೊಂಡಿದ್ದಾರೆ. ಇದಷ್ಟು ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗ್ತಾನೆ. ಅದೇ ರೀತಿ ನೋಡ್ತಾರೆ ನ್ಯೂಸ್ 43 ಇಂಡಿಯಾ. ಜೈ ಹಿಂದ್.